ಹಿರಿಯರಿಗೆ ಕೆಮ್ಮತ್ತಿನ ನಮಸ್ಕಾರ,
ಕಿಮ್ಮತ್ತಿನ ನಮಸ್ಕಾರ.
ಹಿರಿಯರಿಗೆ ಹಿರಿತನ ನಮಸ್ಕಾರ, ಕಿರಿಯರಿಗೆ ಕಿಮ್ಮತ್ತಿನ ನಮಸ್ಕಾರ, ಗುರುಗಳಿಗೆ ಗೌರವದ ನಮಸ್ಕಾರ, ಶಿಕ್ಷಕರಿಗೆ ಶಿಸ್ತಿನ ನಮಸ್ಕಾರ,
ಹಾ ಹಾ ಶಿಸ್ತಿನ ನಮಸ್ಕಾರ.
ನನ್ನ ಅಕ್ಕ ತಂಗಿಯರಿಗೆ ಅಕ್ಕರೆಯ ನಮಸ್ಕಾರ, ವೀರ ಧೀರ ಶೂರ ಸಂಗೊಳ್ಳಿ ರಾಯಣ್ಣನಂತ ಅಣ್ಣಂದಿರಿಗೆ
ಹಾ ಹಾ ಇವ್ರಿಗೆಂತ ನಮಸ್ಕಾರ ಇವ?
ಅಮೃತದಂತ ನಮಸ್ಕಾರ.
ಹಾ ಹಾ ಏನಾಯ್ತ್ರಿವ?
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತೊಳಗೆ ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರಿವ ಮಾತಾ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ಕರಳು ಕಿತ್ತಿ ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ, ಅಣ್ಣ ಸತ್ತರೆ ಬಲಭೂಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ,
ಹಾ ಹಾ ಎಡಭುಜ ಹೋದಂತೆ.
ಗಂಡನ ಆಯ್ದೇಳಿ ನಡೆಯುವಂತ ಹೆಂಡತಿ ಸತ್ತಳಪ್ಪ ಅಂದ್ರ
ಏನಾಕೈತ್ರಿವ?
ಮನೆಯೊಳಗಿನ ನಡುಗಂಬ ಮುರಿದಂತೆ.
ಹಾ ಹಾ ಅಕಸ್ಮಾತ
ಅಕಸ್ಮಾತ ಗಂಡನ ಆಜ್ಞೆ ಮೀರಿ ನಡೆಯುವಂತ ಹೆಂಡತಿ ಸತ್ತಳಪ್ಪ ಅಂದ್ರ
ಇದಂಗಾತದ್ರಿವ ಬಾಳೆ.
ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ ಸರ್ವಜ್ಞ.
ಹೌದು.
ಅದಕ್ಕೆ ತಮ್ಮ ನಮ್ಮ ಅವ್ವಗಳು ಭಾಳ ಚಂದ ಕೂತಾರ, ನಮ್ಮ ಅಪ್ಪಗಳು ಭಾಳ ಚಂದ ಕೂತಾರ.
ಏನ್ರಿವ? ಕೂತಾರಲ್ರಿವ ನಿಮ್ಮ ಅವ್ವಗಳು ಮಣ್ ತಿನ್ನು ಕಂಪನಿ.
ಏ ಅದಕ್ಕೆ ತಮ್ಮ ನನಗೆ ದೈವ ನೋಡೋಣ ಮಾತು ನೆನಪಿ ಬರ್ತದ.
ಓ ಏನ್ರಿವ? ಏನ್ರಿವ ಮಾತಾ?
ನಮ್ಮ ತಾಯಿ ಬಳಗದ ಮೇಲೆ ಹೆಂಗ?
ತಾಯಿ ಬಳಗದ ಮೇಲೆ ಹಾಡ್ತೀರಿ?
ಏ ಪ್ರಶ್ನೆ ಕೇಳ್ತೀನಿ ನನ್ನ ತಾಯಿ ಬಳಗದ ಮ್ಯಾಲ.
ಓ ಕೇಳ್ ಕೇಳ್ರಿ ಅಲ್ರಿವ.
ನಮ್ಮ ಅವ್ವಗಳು ತಾರು ಮನ್ಯಾಗ ಇದ್ದಾಗ ತಾಯಿ ಸಿರಿ ತಂದು ಹಳ್ಳಕ್ ಹೋಗಿ ಸಾಬಾನ್ ಹಚ್ಚಿ ತಿಕ್ಕಿ ತೀಕಿ ತಿಕ್ಕಿ ತೀಕಿ ಒಗದವ್ರು.
ಇದ್ದಾಗ ಹಳ್ಳಕ್ ಹೋಗಿ ಕಲ್ಲು ಸವ್ಯಾಂಗ ತಿಕ್ಕಿ ತಿಕ್ಕಿ ಒಗಿತೀರಿ ನೋಡು,
ಅದೇ ಪ್ರೀತಿ ನಂಬಿಕೆ ವಿಶ್ವಾಸ ಇಟ್ಕೊಂಡು ಅತ್ತಿ ಸಿರಿ ಒಗದೇನಂದವ್ರು ಒಬ್ರರ ಕೈ ಹತ್ರಿ.
ಇಟ್ಟುಕೊಂಡು ಯಾಬ್ರು ಇಲ್ರಿವ ನಿಮ್ಮ ಅವ್ವಗಳು, ಬರೇ ಮಣ್ಣು ತಿನ್ನೋದು ಒಂದೇ ಕೂನದ ಇವ್ರಿಗೆ.
ಅದಕ್ಕೆ ತಮ್ಮ ನಮ್ಮ ಅವ್ವಗಳ ಮಾ ನಮ್ಮ ಅವ್ವಗಳ ಮ್ಯಾಲ ಪ್ರಶ್ನೆ ಹಾಕ್ಯಾರ ತಂದೆ
ಹಾ ಹಾ ನಮ್ಮ ಅಪ್ಪಗಳು ನೋಡಿ ಹೆಂಗ್ ಕೂತಾರ ನಕ್ಕೋತು
ಕುಲು ಕುಲು ನಗಾತಾರ.
ನಗಾತಾರಲ್ರಿವ.
ಅವ್ರ ಮೇಲೆ ಹೆಂಗ?
ಹೆಂಗ್ರಿವ ಪ್ರಶ್ನೆ?
ಒಂದು ಟೇಬಲ್ ಮ್ಯಾಲ ಎರಡು ಗ್ಲಾಸನ್ನು ಇಟ್ಟು, ಯಾವರ ಇಡದಕ್ಕ ಒಂದು ಗ್ಲಾಸ್ನ್ಯಾಗ ಹಾಲ, ಒಂದು ಗ್ಲಾಸ್ದಾಗ ದಾರು ಹಾಕಿ
ಹಾ ಹಾ ಕಾಂಜಿನು. ಹಾ ಹಾ ಹಾಕಿಟ್ಟಾಗ
ದಾರು ನೋಡೋಣ ಪ್ರೀತಿ ನಂಬಿಕೆ ಜ್ವಲ ಸೋರಿಸ್ತಿರ್ ನೋಡು.
ಹಾ ಹಾ
ಅಟ್ಟೆ ಹಾಲಿನ ಮೇಲೆ ಇಟ್ಟೇವ್ ನನ್ನವ್ರು ಒಬ್ಬರ ಕೈ ಹತ್ತಿರ ನೋಡು ನಮ್ಮ ಅಪ್ಪಗಳು.
ಅದಾರಿವ ಅಲ್ಲಿ ಮುತ್ತೆ ಎತ್ತ ನೋಡಿ ಹಿಂದ ಕೈಯ ಅವರು ಎತ್ತವ್ರೆ ಕರೆ, ಇಲ್ಲಿ ಅವ್ವ ಕೂತಾಳ, ಅವ್ವ ಗಂಜಿ ಎತ್ತಲಿಗ ನಾವು.
ಏ ಅದಕ್ಕೆ ತಮ್ಮ ನಮ್ಮ ಅವ್ವಗಳ ಮ್ಯಾಲ ಹಾಡು ಹೆಂಗ
ಓ ಹಾ ಹಾ ಹೆಂಗ್ರಿವ ಹಾಡ ಹೇಳ್ರಿ.
ಕೇಳು. ಅತ್ತಿಯ ಮನೆಯಾಗ ಮೊತ್ತಾಗಿ ಇರಬೇಕ, ಹೆತ್ತವರ ತಾಗೆ ನೀಡಿದರ ಉಣಬೇಕ, ಹೊತ್ತಾಗೆ ನೀಡಿದರ ಉಣಬೇಕ ನನ್ನ ಮಗಳೇ. ತವರಿನ ಹೆಸರ ತರಬೇಕ, ತವರಿನ ಹೆಸರ ತರಬೇಕ. ಏ ಬಂಗಾರ ಬಳೆ ತೊಟ್ಟು ಬಡವರಿಗೆ ಬೈಬ್ಯಾಡ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ನಿಜವಲ್ಲ ನನ್ನ ತಂಗಿ. ಏ ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ನಿಜವಲ್ಲ. ಏ ಕರಿಸೀರೆ ಓಡಬ್ಯಾಡ, ಕಡೆವಾಣ ಬಿಡಬ್ಯಾಡ, ಅಂಗಳದಾಗ ನಿಂತು ನಗಬೇಡ, ನಡು ಮನೆಯಾಗ ನಿಂತು ನಗಬ್ಯಾಡ ನನ್ನ ತಂಗಿ. ಏ ತಂದೆ ಗುರುಪಾದ ಮರಿಬ್ಯಾಡ, ತವರಿಗೆ ಕೆಟ್ಟ ಹೆಸರ ತರಬ್ಯಾಡ. ಏ ಬೆಳ್ಳಿ ಬಂಗಾರ ಬ್ಯಾಡ, ಅಷ್ಟ ಐಶ್ವರ್ಯ ಬ್ಯಾಡ, ಹೆಣ್ಣೆದ ಮನೆಯ ಸಿರಿನೋಡ, ಹೆಣ್ಣೆದ ಮನೆಯ ಸಿರಿನೋಡ ನನ್ನ ತಂಗಿ. ಏ ಅಣ್ಣದ ಮನೆಯ ಕಳೆ ನೋಡ, ಅಣ್ಣದ ಮನೆಯ ಕಳೆ ನೋಡ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ನನ್ನ ತಂಗಿ. ಏ ಮನುವ ಜಾರಿದರ ವನವಾಸ, ಮನುವ ಜಾರಿದರ ವನವಾಸ.
ಹೋ ಅದಕ್ಕ
ಹಾ, ಏನ್ರಿವ
ಅದಕ್ಕೆ ತಮ್ಮ ನಮ್ಮ ಅವ್ವಗಳ ಮೇಲೆ ಹಾಡ್ಯಾರತ್ತಂದ್ ನಮ್ಮ ಅಪ್ಪಗಳು ಸಿಟ್ಟು ತಿಳ್ಕೊಬಾರ್ದು.
ಸಿಟ್ಟ ಅವ್ರ ಮ್ಯಾಲ ಒಂದು ಹಾಡ್ರಿ ಅಲ್ರಿವ, ಹೆಂಗ್ ಹೇಳ್ರಿ?
ಅವ್ರ ಮೇಲೆ ಹೆಂಗ ಮನೆಯನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡಿದು, ಮನೆಯನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡಿದು, ಘಟ್ಟರ ದಂಡ್ಯಾಗ ಹೋಗಿ ಬೀಳಂಗಾಗೈತೆ.
ನಿಮಗ ಮಲಗಂಗಾಗೈತೆ, ಬೀಳಂಗಾಗೈತೆ, ಹೋಗಿ ಮಲಗಂಗಾಗೈತೆ.
ಗಟ್ರ ದಂಡಿಗೆ ಯಾಕೆ ಮನ್ಕೋತಾರ ಅನ್ನೋದು ಒಂದ್ ಸ್ವಲ್ಪ ವಿಚಾರ ಮಾಡ್ರಿ ಅನ್ರಿವ ನೀವು.
ಯಾಕೆ ಮುಕ್ಕೋತಾರು?
ನಾವು ದಾರು ಬಿಟ್ಟಿವಂದ್ರ ಗೋರ್ಮೆಂಟ್ ಹೆಂಗ್ ನಡಿತೈತೆ ಅನ್ನೋ ವಿಚಾರ ಮಾಡೋ ಸಲಿಂದ ಕುಡ್ದು ಗಟ್ರ ದಂಡಿಗೆ ಬೀಳ್ತಾರ್ರಿವ ಅಲ್ಲಿ.
ಏ ಅದಕ್ಕೆ ತಮ್ಮ, ನಮ್ಮ ಅವ್ವಗಳ ಮೇಲೆ ಹಾಡ್ದೇವಿ, ನಮ್ಮ ಅಪ್ಪಗಳ ಮೇಲೆ ಹಾಡ್ದೇವಿ.
ಓ ಹಾ ಹಾಡಿದ್ರಿ.
ಈಗ ನಮ್ಮ ಅಣ್ಣಗಳ ಮೇಲೆ ಹೆಂಗ
ಅವ್ರ ಮ್ಯಾಲ ಒಂದ್ ಹಾಡವ್ರಿ, ಹಾಡ್ರಿ ಅಲ್ರಿವ.
ಹೆಂಗ ಕೇಳು.
ಹೇಳಲ್ಲ.
ನೌಕರಿ ಗಂಡ ಸಿಕ್ಕಂತ ಮಾಡಬ್ಯಾಡ ಡೌಲ, ನಿನ್ನ ಗಂಡ ದೊಡ್ಡದಷ್ಟ ಗಾಡಿಗೆ ಹಾಕತೀನಿ ಡೀಸೆಲ, ನೀನು ಬಿಡತಿ ಅಂತ ನನಗ ಮೊದಲ ಗೊತ್ತಿತ್ತ, ದೇವರಿಗೆ ಕೈ ಒಡದೇನೆ ನಿನ್ನ ಸೆರಗ ಸಾಕಂತ. ನೌಕರಿ ಗಂಡ ಸಿಕ್ಕಂತ ಮಾಡಬ್ಯಾಡ ಡೌಲ, ನಿನ್ನ ಗಂಡ ದೊಡ್ಡದಷ್ಟ ಗಾಡಿಗೆ ಹಾಕತೀನಿ ಡೀಸೆಲ್, ಗಾಡಿಗೆ
ಗಾಡಿಗೆ ಹಾಕ್ತೀನಿ ಡೀಜ ಡೀಸೆಲ್ ಡೀಸೆಲ.
ಇದ್ರ ಮುಂದೆ ಹೆಂಗ?
ಇದ್ರ ಮುಂದೆ ಹೆಂಗ್ರಿವ?
ಚಂದುಳ್ಳ ಚಲವೇ ನಿನ್ನ ದಾಳದ ಮ್ಯಾಗಿನ ಬ್ರಹ್ಮ ಕಳಸ್ಯಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮೊತ್ತ ಕೊಡಲೇನ ಬಂದ, ಹತ್ಯಾವದಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿದಕ್ಕ.
ಹೋ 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 ಏಯ್ ತಲೆಯ
ತರಬ್ಗಳೇ
ಇದ್ರ ಡಬ್ಬಿಂಗ್ ಹೆಂಗ?
ಹೆಂಗ್ರಿವ?
ಹೋಗೋಗ ನಿನ್ನ ಮರೆತನ ನಾನ, ಬಡವರ ಮಗನ ಕೊಂದಲ್ಲ ನೀನ, ಬೇಕಾದಾಗ ಮಾವ ಬ್ಯಾಡಾದಾಗ ಯಾವ, ಸರದೇದ ದೂರ ಹಿಡದನ ಬಾರ, ವರಸೌರಿಲ್ಲ ಕಣ್ಣೆ
ಕಣ್ಣೀರ
ಮನೆಗೆ ಬಂದಾರ ಬಲ್ಲಗ ಬಡದಾರ, ನಿನ್ನ ಮರಿಯಂತ ನನ್ನ ಬಳಕಾಡ್ಯಾರ.
ದಾರ ಹೋ ಹೋ ಏ ಎರಡು ತುಳ ಪಾನಿ ತಾಳ ಬರ್ಸುತ್ತ.
ಹೋ
ಅದಕ್ಕ ತಮ್ಮ
ಏನು ಒದ್ದಾಡ್ಲತ್ತೀರಿ ಏನು ಆನ ಮಾಡಿ ದೂರ ಎಬ್ಸ್ಲತ್ತೀರಿ ಅಲ್ಲಿ?
ಏ ಬಾಳ ಹಾಡಿ ದೈವಕ್ಕೆ ವಜ್ಜಾಗೋದು ಬೇಡ.
ಓ ಹಾ ಹಾ ಹೊಟ್ಟೆ ಸ್ವಲ್ಪ ಸ್ವಲ್ಪ ಹಾಡ್ಕೊತ ಹೋರಿ ನೀವು.
ನಮ್ಮ ಮಗ್ಲಿಕ್ಕಿನ ಅಣ್ಣಗಳು ಹೆಂಗ್ ಹಾಡ್ತಾರ ನೋಡು ಮುಂದಿನ ಸಂದಿಗೆ, ಮತ್ ನಾವು ಮುಂದಿನ ಸಂದಿಗೆ ಹಾಡೋಮು.
ಹಾ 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 ಹಾಡುನ್ರಿವ.
ಈ ಹಾಡ್ತಕ್ಕಂಥ ಚಾಲದಾಟಿ ಹ್ಯಾಂಗ?
ಹೆಂಗ್ರಿವ ಚಾಲು ದಾಟಿ?
ಶ್ರಾವಣ ತಿಂಗಳಾಗ ಗೆಳತಿ ನಿನ್ನ ನೆನಪ ಬರ್ತೈತಿ, ಆ ಶ್ರಾವಣ ತಿಂಗಳಾಗ ಗೆಳತಿ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನೋವಾಗತೈತಿ. ನೆನಪ ಬರ್ತೈತಿ, ಮನದಾಗ ಏನೇನೋವಾಗತೈತಿ.
ಮುಕ್ತಿಯ ಮಂದಿರಕ ಹೋಗಣ ಮುಮ್ಮೆಟ್ಟಿ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗಣ ಮುಮ್ಮೆಟ್ಟಿ ಗುಡ್ಡಕ, ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ, ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ.
ಮುಕ್ತಿಯ ಮಂದಿರ ಮುತ್ಯಾನ ದರ್ಶನಕ
ಅದಕ್ಕ ತಮ್ಮ
ಏನಾಯ್ತ್ರಿವ?
ಶ್ರಾವಣ ತಿಂಗಳ ಮೇಲಿನ ಡಬ್ಬಿಂಗ್ ಹೆಂಗ?
ಹೆಂಗ್ರಿವ ಡಬ್ಬಿಂಗ?
ಪಂಚಮಿಗೆ ಬಂದೈತೋ ದೋಸ್ತ ಪೌನ್ಯಾರ ಪರಿವಾಳ, ಆ ಪಂಚಮಿಗೆ ಬಂದೈತೋ ದೋಸ್ತ ಪೌನ್ಯಾರ ಪರಿವಾಳ, ಪೌನ್ಯಾರ ಪರಿವಾಳ ಜೋಕಾಲಿ ಆಡಾಕ ಕರಿತಾಳ. ಪೌನ್ಯಾರ ಪರಿವಾಳ ಜೋಕಾಲಿ ಆಡಾಕ ಕರಿತಾಳ.
ಮುಕ್ತಿಯ ಮಂದಿರಕ ಹೋಗುಣ ಮುಮ್ಮೆಟ್ಟಿ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗುಣ ಮುಮ್ಮೆಟ್ಟಿ ಗುಡ್ಡಕ, ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ, ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ.
ಭಕ್ತರವೋ ಧರ್ಕ ಅಮಸದ ಇಳದಾನಪ್ಪ ಭವಕ, ಆ ಭಕ್ತರವೋ ಧರ್ಕ ಅಮಸದ ಇಳದಾನಪ್ಪ ಭವಕ, ಇಳದಾನಪ್ಪ ಭವಕ ಇರತನ ಮುಮ್ಮೆಟ್ಟಿ ಗುಡ್ಡಕ, ಇಳದಾನಪ್ಪ ಭವಕ ಇರತನ ಮುಮ್ಮೆಟ್ಟಿ ಗುಡ್ಡಕ.
ಮುಕ್ತಿಯ ಮಂದಿರಕ ಹೋಗುಣ ಮುಮ್ಮೆಟ್ಟಿ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗಣಿ ಮುಮ್ಮೆಟ್ಟಿ ಗುಡ್ಡಕ, ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ, ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ.
ಭಕ್ತರವೋ ಧರಕ ಅಮಸದ ಇಳದಾನಪ್ಪ ಭವಕ, ಆ ಭಕ್ತರವೋ ಧರಕ ಅಮಸದ ಇಳದಾನಪ್ಪ ಭವಕ, ಇಳದಾನಪ್ಪ ಭವಕ ಇರತನ ಮುಮ್ಮೆಟ್ಟಿ ಗುಡ್ಡಕ, ಇಳದಾನಪ್ಪ ಭವಕ ಇರತನ ಮುಮ್ಮೆಟ್ಟಿ ಗುಡ್ಡಕ.
ಮುಕ್ತಿಯ ಮಂದಿರಕ ಹೋಗಣಿ ಮುಮ್ಮೆಟ್ಟಿ ಗುಡ್ಡಕ, ಮುಕ್ತಿಯ ಮಂದಿರಕ ಹೋಗುಣ ಮುಮ್ಮೆಟ್ಟಿ ಗುಡ್ಡ ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ.
ಮಾಡಿ ಜಾಮ ಜಳಕ ಭಕ್ತಿಲೆ ಹೋಗೋಣ ತಡಯಾಕ. ಆ ಮಾಡಿ ಜಾಮ ಜಳಕ ಭಕ್ತಿಲೆ ಹೋಗೋಣ ತಡಯಾಕ. ಹೋಗೋಣ ತಡಯಾಕ ಮಾಡಿದ ಸುಡತಾನ ಕರ್ಮಕ. ಹೋಗೋಣ ತಡಯಾಕ ಮಾಡಿದ ಸುಡತಾನ ಕರ್ಮಕ.
ಮುಕ್ತಿಯ ಮಂದಿರಕ ಹೋಗುಣ ಮುಮ್ಮೆಟ್ಟಿ ಗುಡ್ಡಕ ಮುಕ್ತಿಯ ಮಂದಿರಕ ಹೋಗಣಿ ಮುಮ್ಮೆಟ್ಟಿ ಗುಡ್ಡಕ ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ.
ಏ ಮಾಡಿ ಜಾಮ ಜಳಕ ಭಕ್ತಿಲೆ ಹೋಗೋಣ ತಡಯಾಕ. ಆ ಮಾಡಿ ಜಾಮ ಜಳಕ ಭಕ್ತಿಲೆ ಹೋಗೋಣ ತಡಯಾಕ. ಹೋಗೋಣ ತಡಯಾಕ ಮಾಡಿದ ಸುಡತಾನ ಕರ್ಮಕ. ಹೋಗೋಣ ತಡಯಾಕ ಮಾಡಿದ ಸುಡತಾನ ಕರ್ಮಕ.
ಮುಕ್ತಿಯ ಮಂದಿರಕ ಹೋಗಣಿ ಮುಮ್ಮೆಟ್ಟಿ ಗುಡ್ಡಕ ಮುಕ್ತಿಯ ಮಂದಿರಕ ಹೋಗುಣ ಮುಮ್ಮೆಟ್ಟಿ ಗುಡ್ಡಕ ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ.
ತೊರವಿ ಊರ ಕಡಕ ಅಮಸದ ನೆನದಾನೂರ ನಡಕ. ಆ ತೊರವಿ ಊರ ಕಡಕ ಅಮಸದ ನೆನದಾನೂರ ನಡಕ. ನೆನದಾನೂರ ನಡಕ ಒಲಿತಾನ ಸುರೇಶ ಮಸ್ತರ ಗುಣಕ. ನೆನದಾನೂರ ನಡಕ ಒಲಿತಾನ ಶಿವಣ್ಣ ಮಸ್ತರ ಗುಣಕ.
ಮುಕ್ತಿಯ ಮಂದಿರಕ ಹೋಗಣಿ ಮುಮ್ಮೆಟ್ಟಿ ಗುಡ್ಡಕ ಮುಕ್ತಿಯ ಮಂದಿರಕ ಹೋಗುಣ ಮುಮ್ಮೆಟ್ಟಿ ಗುಡ್ಡಕ ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ ಮುಮ್ಮೆಟ್ಟಿ ಗುಡ್ಡಕ ತಮ್ಮ ಮುತ್ಯಾನ ದರ್ಶನಕ.
ಹೆಪ್ಪರಿಗೆ ಊರ ಕಡಕ ಜಟಿಂಗ್ ರಾಯ ನೆನದಾನೂರ ನಡಕ. ಆ ಹೆಪ್ಪರಿಗೆ ಊರ ಕಡಕ ಜಟಿಂಗ್ ರಾಯ ನೆನದಾನೂರ ನಡಕ. ನೆನದಾನೂರ ನಡಕ ಒಲಿತಾನ ಸುರೇಶ ಮಸ್ತರ ಗುಣಕ. ನೆನದಾನೂರ ನಡಕ ಒಲಿತಾನ ಶಿವಣ್ಣ ಮಸ್ತರ ಗುಣಕ.
ಮುಕ್ತಿಯ ಮಂದಿರಕ ಹೋಗೋಣ ಮುಮ್ಮೆಟ್ಟಿ ಗುಡ್ಡಕ್ಕ ಮುಕ್ತಿಯ ಮಂದಿರಕ ಹೋಗಣಿ ಮುಮ್ಮೆಟ್ಟಿ ಗುಡ್ಡಕ್ಕ ಮುಮ್ಮೆಟ್ಟಿ ಗುಡ್ಡಕ್ಕ ತಮ್ಮ ಮುತ್ಯಾನ ದರ್ಶನಕ ಮುಮ್ಮೆಟ್ಟಿ ಗುಡ್ಡಕ್ಕ ತಮ್ಮ ಮುತ್ಯಾನ ದರ್ಶನಕ.
ಶ್ರಾವಣ ತಿಂಗಳಾಗ ಗೆಳತಿ ನಿನ್ನ ನೆನಪ ಬರ್ತೈತಿ. ಆ ಶ್ರಾವಣ ತಿಂಗಳಾಗ ಗೆಳತಿ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಹೆಂಗೆ ಹೆಂಗೋ ಆಗತೈತಿ.
ಐತಿ.
ನೆನಪ ಬರ್ತೈತಿ, ಮನದಾಗ ಏನೇನೋ ಆಗತೈತಿ.
ಆ ಮುಕ್ತಿಯ ಮಂದಿರಕ ಹೋಗಣಿ ಮುಮ್ಮೆಟ್ಟಿ ಗುಡ್ಡಕ್ಕ ಮುಕ್ತಿಯ ಮಂದಿರಕ ಹೋಗುಣ ಮುಮ್ಮೆಟ್ಟಿ ಗುಡ್ಡಕ್ಕ ಮುಮ್ಮೆಟ್ಟಿ ಗುಡ್ಡಕ್ಕ ತಮ್ಮ ಮುತ್ಯಾನ ದರ್ಶನಕ ಮುಮ್ಮೆಟ್ಟಿ ಗುಡ್ಡಕ್ಕ ತಮ್ಮ ಮುತ್ಯಾನ ದರ್ಶನಕ.